ಸರ್ಕಾರ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈ ದೃಷ್ಟಿಕೋನದಿಂದ ಇವತ್ತು ಹೊಸ ಹೊಸ ಬಸ್ ಸ್ಟ್ಯಾಂಡ್ಗಳನ್ನು 6 ಕೋಟಿ, 10 ಕೋಟಿ, 15 ಕೋಟಿದ ಬಸ್ ಸ್ಟ್ಯಾಂಡ್ಗಳನ್ನು ನ್ಯೂಕರಣ ಮಾಡ್ತಾಯಿದ್ದೀವಿ.
ಇದನ್ನು ಮೊಬೈಲ್ ತೆಗಿ, ಫ್ರೇಮ್ನೇ ಬರ್ತದೆ ಸರ್.
ಹೊಸ ಬಸ್ಗಳನ್ನು ಖರೀದಿ ಮಾಡ್ತಾಯಿದ್ದೀವಿ. ಚಿಗರಿ ಬಸ್ಗಳನ್ನು ಅದನ್ನು ಒಂದು ವ್ಯವಸ್ಥೆಗಳನ್ನು ಬದಲಾವಣೆ ಮಾಡ್ತಾಯಿದ್ದೀವಿ. ಆಮೇಲೆ ನಮ್ಮ ಸಿಬ್ಬಂದಿಗಳನ್ನು ಭರ್ತಿ ಮಾಡುವಂಥ ಕೆಲಸದ ಡ್ರೈವರ್, ಕಂಡಕ್ಟರ್ ಇರಲಿ ಅಥವಾ ಮೆಕ್ಯಾನಿಕಲ್ಗಳಿರಲಿ, ಸೆಕ್ಯೂರಿಟಿಗಳಿರಲಿ, ತುಂಬಿಕೊಳ್ಳುವಂಥ ಕೆಲಸ ಮಾಡ್ತಾಯಿದ್ದೀವಿ. ಇವೆಲ್ಲ ಮಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ವ್ಯವಸ್ಥೆಗಳನ್ನು ನೋಡಿದಾಗ ಮತ್ತು ಸರಿಪಡಿಸಬೇಕು, ನೋ ಪ್ರಾಫಿಟ್ ನೋ ಲಾಸದಲ್ಲಿ ನಮ್ಮ ಸಂಸ್ಥೆ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಕೆಲವು ವಿಚಾರಗಳಿಂದ ಕೆಲವು ದರಗಳನ್ನು ಪರಿಷ್ಕರಣೆ ಮಾಡಿದ್ದೀವಿ.
ಅವು ರೈತರಿಗೆ ಪ್ರೋತ್ಸಾಹಧನ ಹೋಗುತ್ತೆ ಸರ್.
ಅದು ಆಮೇಲೆ ಬೇರೆ ಬೇರೆ ನಾವು ಜನರಿಗೆ ಈಗ ನಮ್ಮ ಪಂಚ ಗ್ಯಾರಂಟಿಗಳು ಸಾಕಷ್ಟು ಈಗ ಜನ ಉಪಯೋಗ ಆಗ್ತಾ ಇದ್ದಾವೆ. ಈಗ ಶಕ್ತಿ ಯೋಜನೆಯಿಂದ ಭಾಳ ಜನರಿಗೆ ಅನುಕೂಲ ಆಗೈತಿ. ಕೆಲವು ನಮಗೆ ಯಾರು ವಿರೋಧ ಮಾಡ್ತಾಯಿದ್ರು ಮೊದಲು, ರಾಜ್ಯ ಲೂಟಿ ಆಗ್ತಿದೆ, ದೇಶ ಲೂಟಿ ಆಗ್ತಿದೆ, ಈ ಗ್ಯಾರಂಟಿಗಳಿಂದ ಪುಗಟು ಕೊಡೋದ್ರಿಂದ ಖಜಾನೆ ಖಾಲಿ ಆಗ್ತಿದೆ, ಯಾರು ನಮಗೆ ವಿರೋಧ ಮಾಡ್ತಾಯಿದ್ರು ಅವರೇ ನಮ್ಮನ್ನು ಕಾಪಿ ಮಾಡ್ಕೊಂಡು ಮಹಾರಾಷ್ಟ್ರದಲ್ಲಿ, ದೆಲ್ಲಿಯಲ್ಲಿ ನಡೆಸಿರೋದು ಒಂದನೇದ್ದು. ಎರಡನೇದ್ದು, ನಮ್ಮ ಶಾಸಕರ ನೋವುಗಳನ್ನು ಅಭಿವೃದ್ಧಿ ಆಗೋದಲ್ಲ, ಅಭಿವೃದ್ಧಿಗೆ ದುಡ್ಡು ಸಿಗ್ತಾ ಇಲ್ಲ ಅನ್ನುವ ಕೆಲವು ಕೂಗುಗಳನ್ನು ಕೇಳಿಬರ್ತಾಯಿತ್ತು. ನಾನು ನಿನ್ನೆನೇ 15 ಕೋಟಿ ರೂಪಾಯಿಯ ರಸ್ತೆಗಳು, 8 ಕೋಟಿ 60 ಲಕ್ಷ ರೂಪಾಯಿ ಪ್ರಜಾಸೌಧ ಅಂದ್ರೆ ಮನಿ ವಿಧಾನಸೌಧ, ಆಮೇಲೆ ಕೆರೆ ತುಂಬು ಯೋಜನೆಗಳು 138 ಕೋಟಿ ರೂಪಾಯಿ 11 ಕೆರೆ ತುಂಬಿ ಯೋಜನೆಗಳನ್ನು, ಮತ್ತೊಂದು 6 ಕೆರೆಗಳನ್ನು ಕಾಗವಾಡದಿಂದ ಶೆಡ್ಬಾಲ್, ಕಾಗವಾಡ, ಲೋಕೂರು, ಮಂಗಸೂಳಿ ಅದು 26 ಕೋಟಿ ರೂಪಾಯಿದ ಮೊನ್ನೆ ಟೆಂಡರ್ ಕರೆದು ವರ್ಕ್ ಆರ್ಡರನ್ನು ಕೊಟ್ಟಿದ್ದೀವಿ. ಎಲ್ಲ ಕಡೆ ಈಗ 500-500 ಕೋಟಿಗಳ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಅದು ನಮ್ಮ ಮೇಲೇನು ಆರೋಪ ಮಾಡ್ತಾಯಿದ್ರು ಸತ್ಯಕ್ಕೆ ದೂರವಾದದ್ದು. ಇಷ್ಟೆಲ್ಲ ಸರ್ಕಾರದಲ್ಲಿ ನಡೆಸುವ ಒಳದಾಗ ಸ್ವಲ್ಪ ಅಡೆ ಅಡಚಣೆಗಳಾಗೋದು ಸಹಜ, ಯಾರೇ ಇರಲಿ, ಅದು ಯಾವೇ ಪಕ್ಷ ಇರಲಿ. ಅದಕ್ಕಾಗಿ ಆದ್ರೂ ಪಾರದರ್ಶಕವಾಗಿ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಆಡಳಿತ ವ್ಯವಸ್ಥಿತವಾಗಿ ನಡೆಸಿದ್ದಾರೆ.
ಅಲ್ಲ ಸರ್, ಈಗ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗ್ತಾ ಇದೆ.
ಸರ್, ಈಗ ನಿಮ್ಮ ಸರ್ಕಾರದೊಳಗೆ ಭಾಳ ಚರ್ಚೆ ಆಗ್ತಿರೋದು ಈ ಹನಿ ಟ್ರ್ಯಾಪ್ ವಿಚಾರ.
ಅದು ಇಂಡಿವಿಜುವಲ್ ಸರ್ಕಾರದ ಯೋಜನೆ ಅಲ್ಲದ, ಅದು ಇಂಡಿವಿಜುವಲ್. ನಾನು ಹೆಂಗೆ
ಅಲ್ಲ ಸರ್,
ಅಲ್ಲ, ಇಂಡಿವಿಜುವಲ್
ಹೇಳೋಕ್ಕಾದ ಜನ
ಸರ್ಕಾರದ ಯೋಜನೆ ಅಲ್ಲ ಅಂದ್ರು ಸರ, ಈಗ ನಿಮ್ಮ
ಸದನದಲ್ಲಿ ಚರ್ಚೆ ಆಗೋದು ಸುಮ್ಮನೆ
ಅದ್ರ ಬಗ್ಗೆ ನನಗೇನು ಸರಿಯಾದ ಮಾಹಿತಿ ಇಲ್ಲ. ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ನನಗೇನು ಮಾಹಿತಿ ಇಲ್ಲ.
ವೈಯಕ್ತಿಕ ಇಂಡಿವಿಜುವಲ್ ಅದು
ಚರ್ಚೆ ಮಾಡ್ತಾರೆ ಅಂದ್ರೆ
ಅದು ಏನು ಅಷ್ಟು ನನಗೇನು ಮಾಹಿತಿ ಇಲ್ಲ, ನಾನು ಹೇಳಕ್ಕೆ ಬಯಸೋದಿಲ್ಲ ನಾನು.
ಸರ್, ಸರ್ಕಾರ ಅಭಿವೃದ್ಧಿ ಪಥದಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಿಮ್ಮ ಸಾರಿಗೆ ಸಂಸ್ಥೆ ನೌಕರರು ವೇತನ ಪರಿಷ್ಕರಣೆ ಮಾಡೋಕ್ಕಾಗವಲ್ದು.
ಈಗ ಮಾಡ್ತಾಯಿದ್ದೀವಣ್ಣ. ನಾಳೆ ನಮ್ಮ 5ನೇ ತಾರೀಕು, 15ನೇ ತಾರೀಕು, 5ನೇ ತಾರೀಕು I think April 5ನೇ ತಾರೀಕು ನಮ್ಮ ಒಂದು ಸರ್ಕಾರದವರು ನಮ್ಮ ಸಂಕ್ರಾಂತಿ ಆದ ನಂತರ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ದೆವು. ಆದರೆ ಕೆಲವು ಕಾರಣಾಂತರಗಳ ಅದು ಕರೀಲಿಕ್ಕೆ ಆಗಲಿಲ್ಲ. ಈಗ ಏಪ್ರಿಲ್ 5ನೇ ತಾರೀಕು ಒಂದು ಸಭೆಯನ್ನು ಕರೆದು ಅದು ಇತ್ಯರ್ಥ ಮಾಡ್ತೀವಿ.
ಅಲ್ಲ ಸರ್, ಈಗ ಸರ್ಕಾರದ ಯೋಜನೆ ಅಲ್ಲ ಅಂದ್ರೆ ಈ ಸದನದಾಗ ಚರ್ಚೆ ಮಾಡ್ತೀರಿ, ಮತ್ತೆ ಜನ ಎದಕ್ಕೆ ಓಟ್ ಹಾಕ್ಬೇಕು ಸರ್ ನಿಮ್ಗೆ? ಹನಿ ಟ್ರ್ಯಾಪ್ ವಿಚಾರನ ಸರ್ ಸದನದಾಗ ಚರ್ಚೆ ಮಾಡ್ತೀರಿ ನೀವು, ಅದು ಯೋಜನೆನೇ ಅಲ್ಲ.
ಏನು ಚರ್ಚೆ
ವೈಯಕ್ತಿಕ ವಿಚಾರನ ಸದನದಲ್ಲಿ ಚರ್ಚೆ ಆಗುತ್ತೆ
ಅದು ನೋಡ್ರಿ, ಅದು ಕೆಲವು ವಿರೋಧ ಪಕ್ಷದವರಲ್ಲಿ ಪ್ರಸ್ತಾಪ ಮಾಡಿದರು.
ವಿರೋಧ ಪಕ್ಷದವ್ರಲ್ಲ ಸರ್, ನಿಮ್ಮ ಪಕ್ಷದ ಸಚಿವರು ರಾಜಣ್ಣ ಅವರು ಪ್ರಸ್ತಾಪ ಮಾಡಿದ್ದು.
ಅಲ್ಲ ಸರ್, ನಿಮ್ಮ ಸಚಿವರು, ನಿಮ್ಮ ಪಕ್ಷದ ಸಚಿವರೇ ಪ್ರಸ್ತಾಪ ಮಾಡಿದ್ದು
ಅವರು ಇವ್ರು ಕೇಳಿದಕ್ಕಾಗಿ ಅದನ್ನು ಪ್ರಸ್ತಾಪ ಮಾಡಿದ ಬಳಿಕ ಅದಕ್ಕೆ ಉತ್ತರ ಕೊಡಬೇಕಲ್ಲ.
ಹಾಂ,
ಅವ್ರ ಹೆಸರು ತೊಗೊಂಡ್ರು, ರಾಜಣ್ಣವ್ರ ಹೆಸರು ಯಾರು ತೊಗೊಂಡ್ರು?
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸರ್.
ಬಾಟ್ಲಿ ತೊಗೊಂಡು ಅದು ತೊಗೊಂಡ ಬಳಿಕ ಅದನ್ನು ಸುಮ್ಮನೆ ಕೂತಿದ್ರೆ ಅದು ಪ್ರೂಫ್ ಅಂತ ಮಾಡ್ತಿದ್ರು. ಅದಕ್ಕೊಂದು ಏನಾದರೂ ಸರಿಯಾದ ಉತ್ತರ ಕೊಡಬೇಕಾಯ್ತಂದ್ರೆ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ಹೊರತು ಅದನ್ನೇನು ಅಲ್ಲಿ ಸದನದಾಗ ಚರ್ಚೆ ಮಾಡುವಂಥದ್ದು ವಿಷಯ ಅದೇನು ಅಜೆಂಡದಾಗಿತ್ತ, ಅದೇನು ನಮ್ಮ ಅಜೆಂಡದಾಗಿತ್ತ? ಅದನ್ನು ಸ್ಪೀಕರ್ ಏನು ಚರ್ಚೆಗೆ ಅವಕಾಶ ಕೊಟ್ರ? ಅವನು ಬಜೆಟ್ ಮೇಲೆ ಮತ್ತು ಮಾತಾಡ್ತಾ ಮಾತಾಡ್ತಾ ಈ ವಿಷಯನ ಪ್ರಸ್ತಾಪ ಮಾಡ್ರಿ. ಅವ್ರು ರಾಜಣ್ಣ ಅವ್ರ ಹೆಸರು ತೊಗೊಂಡಾಗ ಅವ್ರು ಅದಕ್ಕೆ ನನ್ನ ಹೆಸರು ಸದನದಾಗ ತೊಗೊಂಡ ಬಳಿಕ ನಾನು ಅದಕ್ಕೆ ಉತ್ತರ ಕೊಡದೆ ಹೋಗಿದ್ರೆ ನಾನು ತಪ್ಪಸ್ತೇಳಿ ಸಿದ್ಧ ಆಗ್ತೈತಿ. ಅದಕ್ಕಾಗಿ ಅದನ್ನು ಮಾತಾಡಿದ್ರೆ ಅದಕ್ಕೇನು ಭಾಳ ನೀವು ಚರ್ಚೆಗೆ ಕೊಡಬೇಡ್ರಿ, ಡೆವಲಪ್ಮೆಂಟ್ ಸಲುವಾಗಿ ನೋಡೋಣ.
ಸರ್.
ಸರ್, ಈಗ
ಈಗ ಏಪ್ರಿಲ್ 5ಕ್ಕೆ ಆಗುತ್ತಲ್ಲ ಸರ್?
ಈಗ
ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ದಾರೆ ಬಿಜೆಪಿ ಅವರು.
ಅದು ಅವರ ಪಕ್ಷದ ವಿಷಯ, ನಾವು ಹೆಂಗೆ ಹೇಳೋಣ ಅದನ್ನು?
BJP ಅವ್ರು ಕೇಳ್ಬೇಕ್ರಿ ಅದು.
ಅವ್ರ ಪಕ್ಷದ ವಿಷಯ. ನಾನು ಕಾಂಗ್ರೆಸ್, ಅವ್ರು BJP. ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನು ಯಾಕೆ ಮಾತಾಡೋಕೆ ಹೋಗಬೇಕು?
ಅಲ್ಲ ಸರ್,
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಹಾಂ, ಶೂರ್, 100%
ಈಗ ಸಂವಿಧಾನ ಬದಲಾವಣೆ ವಿಚಾರ
ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ ನಮ್ಮ ಪಕ್ಷಕ್ಕೆ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತಾರೆ ಅಂತಂದ್ರೆ ನಮ್ಗೆ ಬರ್ಲಾಕ ಅವ್ರು ರೆಡಿ ಆದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು.
ಬಿಟ್ಟು ಕಳಿಸ್ತಾರೆ ಸರ್ ಆಲ್ರೆಡಿ.
ಚರ್ಚೆ ಮಾಡಿ ಬರ್ತಾಯಿದ್ರೆ ತೊಗೋತೀವಿ, ತೊಗೋತೀನಿ, ಏನು ತೊಂದರೆ ಐತೆ ಅದು?
ನೀವೇ ಇನಿಷಿಯೇಟ್ ತೊಗೋತೀರಿ ಸರ್ ಕರಿಯೋದೇನಾದ್ರೆ?
ಮತ್ತೆ ಇನ್ನೊಂದು ಕಡೆ ಸರ್, ನಿಮ್ಮ ಜಾರಕಿಹೊಳಿ ಸಾಹೇಬರು ನಿನ್ನೆ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿದ್ದಾರೆ ದೆಹಲಿ ಒಳಗೆ.
ಹಾಂ, ಡೆವಲಪ್ಮೆಂಟ್ ಸಲುವಾಗಿ, ಅಭಿವೃದ್ಧಿ ಸಲುವಾಗಿ ಅವರು ಕೇಂದ್ರೀಯ ಮಂತ್ರಿಗಳಿದ್ದಾರೆ, ಭೇಟಿ ಮಾಡೋದು. ಈಗ ನಾನು ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆದ್ರೆ, ರಾಜು ಕಾಗೆ ಅವರು ಕಾಂಗ್ರೆಸ್ಸದ MLA, Karnataka ಇದು ವಾಯವ್ಯ ಕರ್ನಾಟಕ ರಾಜ್ಯ ಸಾರಿಗೆ ಅಧ್ಯಕ್ಷರು ನರೇಂದ್ರ ಮೋದಿ ಅವ್ರು ಭೇಟಿ, ಅದಕ್ಕೆ ಬೇರೆ ಸ್ವರೂಪ ಯಾಕೆ ಕೊಡ್ತೀರಣ್ಣ? ಬೇಕಾಗಿಲ್ಲ. ಏನೋ ಅಭಿವೃದ್ಧಿ ಸಲುವಾಗಿ ಭೇಟಿಯಾಗಿರಬೇಕು, ರಾಜ್ಯದ ಹಿತದೃಷ್ಟಿಯಿಂದ ಅದು ಅಭಿವೃದ್ಧಿ ದೃಷ್ಟಿಯಿಂದ ಭೇಟಿಯಾಗಿರ್ತಾರೆ. ಅದಕ್ಕೆ ಬೇರೆ ವಿಷಯ ಚರ್ಚೆ ಕೊಡೋದು ಅವಶ್ಯಕತೆ ಇಲ್ಲ. Thank you.
sir, ಈಗ DK Shivakumar ಅವ್ರ ಹೇಳಿಕೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಯ್ತು ಸರ್, ಸಂವಿಧಾನ ಬದಲಾವಣೆ ಹೇಳಿಕೆ.
ಅವರೇ ಹೇಳಿದಾರಲ್ರಿ, ಅವ್ರೇನು ಹೇಳಿದಾರು ಅದು ಸಿದ್ಧ ಮಾಡಿ ತೋರಿಸಿದ್ದಾದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ನಾನು ಹಂಗೆ ಮಾತಾಡೇ ಇಲ್ಲ ಅಂತೇಳಿ ಸ್ವಂತ DK Shivakumar ಅವರು ಹೇಳಿದಾರು. ಸಂವಿಧಾನ ಬದಲಾವಣೆ ಬಗ್ಗೆ ನಾನು ಹಂಗೆ ಮಾತಾಡಿಲ್ಲ ಅಂತ ಹೇಳಿದಾರೆ.
Okay.
Okay, thank you ಅಣ್ಣ, thank you, thank you.